ಹಾಯ್, ಹಲೋ, ನಮಸ್ತೆ, welcome back to my new channel. So ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಅಷ್ಟೇ ಒಂದು ಸ್ಟಾರ್ಟ್ ಅಂದ ಅಂತ ಒಂದು ವಾಹಿನಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಇದರಿಂದ ಏನಾಗ್ತದಪ್ಪ ಅಂದ್ರೆ ನಾ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ. ಸೊ ಇವತ್ತಿನ ವಿಷಯ ಏನಪ್ಪ, ಇವತ್ತಿನ ವಿಡಿಯೋದೊಂದು ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ನಮ್ಮ ಒಂದು ಸಂಪಾದನೆ ಆಗಿರ್ಬೋದು, ನಮ್ಮ ಒಂದು ಸ್ಯಾಲ್ರಿ ಆಗಿರ್ಬೋದು, ನಮ್ಮ ಸಂಪಾದನೆನ ನಾವು ಉಳಿಸ್ಕೊಳ್ಳೋಕ್ಕಿಂತ ಮುಂಚೆ ಆ ದುಡ್ಡಿನ ಬಗ್ಗೆ ಕೆಲವು ಕಡು ಸತ್ಯ ಅಂತ ಅನ್ಕೋಬೋದು. ನಾವು ಒಂದಿಷ್ಟು ಮಿಸ್ಟೇಕ್ಗಳನ್ನ ನಾವು ಮಾಡ್ತಿರ್ತೀವಿ. ಆ ಮಿಸ್ಟೇಕ್ಗಳು ಯಾವಪ್ಪ, ಅದನ್ನು ಹೆಂಗೆ ನಾವು ಕಂಟ್ರೋಲ್ ಮಾಡೋದು ಅಂತ ತಿಳ್ಕೊಳ್ಳೋಕ್ಕಿಂತ ಮೊದಲು ಆ ಮಿಸ್ಟೇಕ್ ಏನವು, ಅದು ಯಾಕೆ ನಮ್ಮ ಕೈಯಿಂದ ಆಗತ್ತಾವು ಅನ್ನೋದನ್ನ ಫಸ್ಟ್ ನಾವು ತಿಳ್ಕೊಳ್ಳೋಣ. ಸೊ ಫಸ್ಟ್ ಆಫ್ ಆಲ್ ಈ ದುಡ್ಡು ಅನ್ನೋದು ನೋಡ್ರಿ ಒಂಥರ ಮ್ಯಾಜಿಕ್ ಇದೆ. ಏನ ದುಡ್ಡು ನಮ್ಮ ಕಡೆ ಇದ್ದಾಗ ನಮ್ಮನ್ನು ಜನ ಟ್ರೀಟ್ ಮಾಡೋ ರೀತಿ ಆಗಿರ್ಬೋದು, ನಮ್ಮ ಸುತ್ತಮುತ್ತಲಿನ ವಾತಾವರಣ ಹೆಂಗಿರ್ತೈತೆ ಅಂತ ನೀವು ಅಬ್ಸರ್ವ್ ಮಾಡ್ತಿರ್ತೀರಿ. ಆಮೇಲೆ ಮನೆಯವ್ರು ನಮ್ಮನ್ನು ಎಷ್ಟು ಚಂದ ಟ್ರೀಟ್ ಮಾಡ್ತಿರ್ತಾರೆ, ಹಾಂ ಎಲ್ಲರೂ ಪ್ರತಿಯೊಬ್ಬರು ಫ್ರೆಂಡ್ಶಿಪ್ ಸರ್ಕಲ್ ಒಳಗೆ ಅವ್ರು ದುಡ್ಡು ಇದ್ದಾಗ ನಾವು ಹೆಂಗಿರ್ತೀವಿ. ಸೊ ಇವೆಲ್ಲ ಕೆಲವೊಂದಿಷ್ಟು ಅನ್ಸ್ಬೋದು, ಏನೂ ಇಲ್ಲ ದುಡ್ಡು ದೊಡ್ಡದಲ್ಲ, ದುಡ್ಡಿಲ್ಲ ಅಂದ್ರೂ ನಂಬಿಕೆ, ಪ್ರೀತಿ, ವಿಶ್ವಾಸ, ಅದು ಇದು ಸುಡುಗಾಡೆಲ್ಲ ಐತಂತ ಅನ್ಕೋಬೋದು. But end of the day ಆ ದುಡ್ಡು ಇಲ್ಲಪ್ಪ ಅಂತಂದಾಗನ ಅದನ್ನ ಯಾರು ಅನುಭವಿಸಿರ್ತಾರಲ್ಲ ಅವ್ರನ್ನ ಕೇಳಿದ್ರೆ ಪಕ್ಕ ಗೊತ್ತಾಗ್ತೈತಿ. ಸೊ ಹಾಗಾಗಿ ಆ ದುಡ್ಡಿನ ಬಗ್ಗೆ ನಾವು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಈಗ ಫಸ್ಟ್ ಆಫ್ ಆಲ್ ಏನಪ್ಪ ಅಂತ, ನಾವು ದುಡ್ಡು ಬಂದಾಗ ನಮ್ಮ ಹತ್ರ ದುಡ್ಡಿದ್ದಾಗ ನಾವು ಏನೆಲ್ಲ ಮಾಡ್ಬೋದು, ಮಾಡಬಾರ್ದು ಅಂದ್ರೆ ಈ ಎಮೋಷ್ನಲ್ ಸೆಂಟಿಮೆಂಟ್ ಅಂತ ಏನಂತೀವಿ ನಾವು, ಸೆಂಟಿಮೆಂಟಾಗಿ ಯಾವತ್ತೂ ನಾವು ದುಡ್ಡಿನ ಜೊತೆ ಡೀಲ್ ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ಈಗ ನಮ್ಗೆ ಮನ್ಯಾಗ ಕೇಳ್ತಾರಂತ ನಾವು ಹಿಂದೆ ಮುಂದೆ ಯೋಚನೆ ಮಾಡ್ದೆ ನಮ್ಮ ಅಣ್ಣ ಕೇಳತ್ತಾನ, ನಮ್ಮ ತಮ್ಮ ಕೇಳತ್ತಾನ ಅಂತ ಕೊಡೋದಾಗಿರ್ಬೋದು, ಇಲ್ಲ ನಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಇಲ್ಲ ಫ್ಯಾಮಿಲಿ ಜೊತೆ ಆಗಿರ್ಬೋದು, ಇಲ್ಲ ಸಂಬಂಧಿಕರ ಜೊತೆ ಏನೋ ಒಂದು ನಾವು ಸೆಂಟಿಮೆಂಟನ್ನು ಇಟ್ಕೊಂಡು ದುಡ್ಡಿನ ಜೊತೆ ಸೆಂಟಿಮೆಂಟ್ ಇರಬಾರ್ದು. ನೀವು ಹತ್ತು ರೂಪಾಯಿ ಕೊಡತ್ತೀರಿ ಅಂದ್ರೆ ಹತ್ತು ರೂಪಾಯಿಗೆ ಲೆಕ್ಕ ಇರಬೇಕು ಅಂತ ಆ ಲೆಕ್ಕ ಇಟ್ಕೊಂಡಾಗ ಮಾತ್ರ ನಮ್ಮ ದುಡ್ಡಿಗೊಂದು ವ್ಯಾಲ್ಯೂ ಇರ್ತೈತಿ. ಆಮೇಲೆ ನಮ್ಮ ಸಂಬಂಧಗಳು ಭಾಳ ಚಲೋ ಇರ್ತಾವೆ. ಈ ದುಡ್ಡು ಯಾಕೆ ಹಂಗಿರ್ಬೇಕಂದ್ರೆ, ನೀವು ಇನ್ ಕೇಸ್ ಕೊಡದೇ ಇದ್ದಾಗ ನೀವು ಅವಾಗ ಮಾತ್ರ ಕೆಟ್ಟಾಕಿರಿ, ಆಯ್ತಾ? ಕೊಟ್ರಿಪ್ಪ ಅಂತಂದ್ರೆ ನೀವು ಹೊಳ್ಳಿ ಕೇಳಿದ್ರೆ ಕೆಟ್ಟಾಕ್ತೀರಿ. ಸೊ ಹಂಗಾಗಿ ಆ ದುಡ್ಡಿನ ಬಗ್ಗೆ ಎಮೋಷ್ನಲಿ ಜಾಸ್ತಿ ಅಟ್ಯಾಚ್ ಆಗ್ದಂಗೆ ನಾವು ಅದನ್ನು ಪ್ರಾಕ್ಟಿಕಲ್ ಆಗಿ ಜಾಸ್ತಿ ಇಟ್ಕೊಳ್ಳೋದು ಭಾಳ ಒಳ್ಳೇದಂತ ನಂಗೆ ಅನಿಸ್ತೈತಿ. ಸೊ ಅದೇ ರೀತಿಯಾಗಿ ದುಡ್ಡಿನ ಇನ್ನೊಂದು ಏನಪ್ಪ ಅಂತಂದ್ರೆ, ಇನ್ನೊಂದು ಪಾಯಿಂಟ್ ಏನಂದ್ರೆ, ನಾವು ಈಗ ಸೆಂಟಿಮೆಂಟಲ್ಗೆ ಯೋಚನೆ ಮಾಡದೆ ಇಲ್ಲ ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ದಂಗನ, ಈಗ ಇನ್ ಕೇಸ್ ಯಾರೋ ಬಂದು ನಮ್ಮ ಹತ್ರ ದುಡ್ಡು ಕೇಳಿದ್ರಪ್ಪ, ನಮ್ಮ ಹತ್ರ ಈಗ ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಯಾರೋ ಕೇಳಿರ್ತಾರೆ ನಮ್ಮ ಹತ್ರ, ಏನೋ ಸಿಚುವೇಶನ್ ಭಾಳ ಖರಾಬ್ ಇರ್ತೈತೆ, ಅವ್ರದ್ದು ಭಾಳ ಕೆಟ್ಟೋಗಿರ್ತೈತೆ, ಅವ್ರಿಗೆ ಅವಶ್ಯಕತೆ ಇರ್ತೈತಿ, ಹೌದು.
ಇಟ್ಕೊಳ್ಳೋದು, ಹೆಲ್ಪ್ ಮಾಡ್ಬೇಕು, ಸಹಾಯ ಮಾಡೋದು. ಈಗ ನಮ್ಮ ಕೆಪಾಸಿಟಿ ಹತ್ತು ಸಾವಿರ, ನಾನು ಹತ್ತು ಸಾವಿರ ಅವನಿಗೆ ಕೊಡ್ಬೋದು, ಅವನ ಹತ್ರ ವಾಪಸ್ ಇಸ್ಕೊಬೋದು. ಈಗ ಅವ್ನು ಅವ್ನು ಕೇಳ್ತಾ ಇರೋ ದುಡ್ಡು ಹತ್ತು ಸಾವಿರ ಅಲ್ಲ, ಒಂದು ಲಕ್ಷ ಅಂದ್ಕೊಳ್ಳೋಣ. ಸೊ ಈಗ ಒಂದು ಲಕ್ಷ ನೀವು ಕೊಡೋಕ್ಕೆ ಇದಿಲ್ಲ. ಇನ್ ಕೇಸ್ ನೀವು ಕೊಟ್ಟರೆ ನಿಮ್ಮ ಹತ್ರ ಇರೋದನ್ನಂದರೆ ಆ ಇದನ್ನೇ ನಾಳೆ ನೀವು ಅದನ್ನು ಇಸ್ಕೊಳ್ಳುವಾಗ ವಾಪಸ್ ಕೇಳಿದಾಗ ಸಮಸ್ಯೆ ಆಗ್ತಾವೆ. ಯಾಕಂದ್ರೆ ಆ ಸಿಚುವೇಶನ್ ನಿಮಗೆ ನೀವು ವಾಪಸ್ ಕೇಳಿದಾಗ ಅವ್ನು ಕೊಡೋಕೆ ಅವ ಅವನಿಗೆ ಇಸ್ಕೊಂಡಿರೋನಿಗೆ ಆವಾಗ ಸಿಚುವೇಶನ್ ಸರಿ ಐತೋ ಇಲ್ಲೋ ಅದನ್ನು ಯೋಚನೆ ಮಾಡ್ಬೇಕಾಗ್ತದೆ ನಾವು. ಸೊ ನಾವೇನು ಮಾಡ್ತೀವಿ, ಕೊಡ್ತೇವೆ, ಎಸ್ ನಾವು ಕೊಟ್ಟಿದ್ದು ಕರೆಕ್ಟ, ನಾವು ಹೆಲ್ಪ್ ಮಾಡಿದ್ವಿ, ಬಟ್ ವಾಪಸ್ ಇಸ್ಕೊಳ್ಳುವಾಗ ಮನೋಭಾವನೆ ಅದೇ ಇರೋದಿಲ್ಲ ನಮ್ದು. ಯಾಕಂದ್ರೆ ನಮ್ಗೆ ಭಾಳ ಫ್ರಸ್ಟ್ರೇಷನ್ ಆಗ್ತೈತೆ ಅವಾಗ. ನಮ್ಮ ಟೈಮಿಗೆ ನಮ್ಮ ರೊಕ್ಕ ಸಿಗಲಿಲ್ಲ ಅಂದ್ರೆ ಫ್ರಸ್ಟ್ರೇಷನ್ ಆಗ್ತೈತಿ, ಅದು ಸಹಜ. ಸೊ ಆ ಒಂದು ಪರಿಸ್ಥಿತಿ ಎದುರ್ಸಾಕ ನಾವು ರೆಡಿ ಇರ್ಬೇಕು. ಇನ್ ಕೇಸ್ ಹತ್ತು ಸಾವಿರ ಕೊಟ್ಟಿರಪ್ಪ ಅಂತಂದ್ರೆ ನೀವು ಹತ್ತು ಸಾವಿರನ ನೀವು ನಾಳೆ ಅವ್ರು ಕೊಡಲಿಲ್ಲ ಅಂದ್ರೂ ನೀವು ಅದನ್ನು ಮ್ಯಾನೇಜ್ ಮಾಡ್ಕೋತೀರ ಅನ್ನೋ ಒಂದು ಕೆಪಾಸಿಟಿ ನಮ್ಗೆ ಇರ್ತೈತಿ. ಅದ ಅದ ಒಂದು ಲಕ್ಷಕ್ಕೆ ಹೋದಾಗ ಏನಾಗ್ತೈತಪ್ಪ ಅಂತಂದ್ರೆ ಸಿನಾರಿಯೋ ಬೇರೆ ಆಗ್ತೈತಿ. ಸೊ ಆಮೇಲೆ ಅವ್ರ ಫೋನ್ ಸ್ವಿಚ್ ಆಫ್ ಮಾಡ್ಕೋಬೋದು, ನಮ್ಮ ರಿಲೇಷನ್ಶಿಪ್ ಹಾಳಾಗ್ಬೋದು, ಆಮೇಲೆ ಸಾಕಷ್ಟು ಅವೆಲ್ಲ ಎಕ್ಸಾಂಪಲ್ ನೋಡಿರ್ತೇವೆ ನಾವು. ಸೊ ಹಂಗಾಗಿ ಸೆಂಟಿಮೆಂಟಾಗಿ ಎಮೋಷ್ನಲಿ ದುಡ್ಡನ್ನು ಯಾರ ಜೊತೆನೂ ಆ ವ್ಯವಹಾರವನ್ನು ಇಟ್ಕೊಳ್ಳೋದು ಒಳ್ಳೇದಲ್ಲ ಅಂತ ನನಗೆ ಪರ್ಸ್ನಲಿ ನನಗೆ ಭಾಳ ಒಂದು ಎಕ್ಸ್ಪೀರಿಯನ್ಸ್ ಆಗೈತಿ. ಸೊ ಅದನ್ನು ನಿಮಗೂ ಆಗಿರ್ತೈತೆ ಅಂತ ನಾನು ಅನ್ಕೋತೀನಿ. ಅದು ಮಾಡೋದು ಮಾಡಿದ್ರೆ ಭಾಳ ಒಳ್ಳೇದು. ಇನ್ನೇನಂದ್ರೆ ಇನ್ನೊಂದು ಮಾಡ್ತೇವೆ ನಾವು ಓವರ್ ಅಂದ್ರೆ ನಮ್ಮ ಯೋಗ್ಯತೆಗೆ ಮೀರಿ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ನನ್ನ ಹತ್ರ ಯಾರೋ ನನಗೆ ಯಾರೋ ದುಡ್ಡು ಕೇಳಿದ್ರಪ್ಪ, ನಾನು ಒಂದು ನನ್ನ ಹತ್ರ ಇದ್ದರೆ ನಾ ಕೊಡ್ತೇನೆ, ನಾ ವಾಪಸ್ ಇಸ್ಕೊತೀನಿ, ಅದೊಂದು ಅದೊಂದು ನಾನು ಇದನ್ನು ಒಂದು ಸ್ಟೆಪ್ ಮುಂದೆ ಹೋಗಿ ಎದುರುಗಡೆ ಇರೋ ನಂಗೆ ಸಜೆಸ್ಟ್ ಮಾಡಿರ್ತಾನೆ, ಇಲ್ಲ ನೀ ಯಾರ್ದಾರ ಕಡೆ ಅಡ್ಜಸ್ಟ್ ಮಾಡಿಕೊಡ. ಸೊ ಅಡ್ಜಸ್ಟ್ ಮಾಡಿಕೊಡೋದು ಓಕೆ. ಯಾವಾಗ ಈಗ ನನ್ನ ಕಡೆ ಹತ್ತು ಸಾವಿರ ರೂಪಾಯಿ ನಾ ಯಾರ್ದೋ ಕಡೆ ಅಡ್ಜಸ್ಟ್ ಮಾಡಿ ನಿಮ್ಗೆ ಕೊಟ್ಟೇನಿ. ಈಗ ನಾಳೆ ಇನ್ ಕೇಸ್ ಇವ ಹತ್ತು ಸಾವಿರ ರೂಪಾಯಿ ವಾಪಸ್ ನನಗೆ ಕೊಡಲಿಲ್ಲ ಅಂದರೂ ನಾನು ನನ್ನ ಕಡೆಯಿಂದ ಹತ್ತು ಸಾವಿರ ರೂಪಾಯಿ ಇವ್ರಿಗೆ ಕೊಡ್ತೇನೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೈತಿ, ನನ್ನ ಕೆಪಾಸಿಟಿ ಹತ್ತು ಸಾವಿರ ಕೊಡೋದೈತಿ. ಇನ್ ಕೇಸ್ ನಾ ಒಂದು ಲಕ್ಷ ತೆಗೆದು ಕೊಟ್ಟಿದ್ದೆಪ್ಪ, ಐವತ್ತು ಸಾವಿರ ತೆಗೆದು ಕೊಟ್ಟಿದ್ದೆ ಅಂದರೆ ಈ ಉಳಿದಿದ್ದ ಬ್ಯಾಲೆನ್ಸ್ ಅಮೌಂಟು ನನಗೆ ಮ್ಯಾನೇಜ್ ಮಾಡೋಕ್ಕಾಗಂಗಿಲ್ಲ. ಈ ಸಿಚುವೇಶನ್ ಬರ್ತೈತಿ. ಯಾವಾಗ ಎದುರುಗಡೆ ನೀವು ಇಸು ಕೊಟ್ಟಂಥ ವ್ಯಕ್ತಿ ನಿಮ್ಮ ಇಂಟ್ರೆಸ್ಟಿಗೆ ಕೊಟ್ಟಿರ್ತೀರೋ, ಇಸು ಕೊಟ್ಟಿರ್ತೀರೋ, ಹಂಗೆ ಕೊಟ್ಟಿರ್ತೀರೋ, ವಾಪಸ್ ಕೊಡದೇ ಇದ್ದಾಗ ಸಮಸ್ಯೆ ಆಗ್ತೈತಿ. ಸೊ ಆ ಸಿಚುವೇಶನ್ನ ಹ್ಯಾಂಡಲ್ ಮಾಡೋದು ನಮ್ಮ ತಲೆಗೆ ಭಾಳ ಕಷ್ಟ ಆಗ್ತೈತಿ. ಯಾವಾಗ ನಮ್ಮ ಹತ್ರ ಆ ದುಡ್ಡನ್ನ ನಾವು ಈ ಪಾರ್ಟಿಗೆ ನಾವು ಸೆಟ್ಲ್ ಮಾಡೋಕ್ಕಾಗದೇ ಇರುವಂಥ ಒಂದು ಸಂದರ್ಭ, ಹೌದಲ್ಲ? ಇದನ್ನ ಆಲ್ಮೋಸ್ಟ್ ಎಲ್ಲರಿಗೂ ಆಗಿರ್ತೈತಿ, ಭಾಳ ಜನಕ್ಕೆ ಆಗಿರ್ತೈತಿ. ರೀಸೆಂಟಾಗಿ ಒಂದು ವಾರದಿಂದ ನನ್ನ ಫ್ರೆಂಡ್ ನಂಗೆ ಸಿಕ್ಕಿಲ್ಲ. ಅವ ಭಾಳ ಅಂದ್ರೆ ಚೈಲ್ಡ್ಹುಡ್ ಫ್ರೆಂಡ್ಸ್ ನಾವು. ಅದೇ ಹೇಳ್ತಾನೆ, ಒಂದು ಲಕ್ಷ ಒಂದೂವರೆ ಲಕ್ಷ ಯಾರಿಗೋ ಕೊಡಿಸಿ ಅವಂದು ಒಂದು ಅಡ್ರೆಸ್ ಇಲ್ಲ, ಪ್ರೂಫ್ ಇಲ್ಲ, ನೀವು ಆ ಒಂದು ವರ್ಷದಿಂದ ಬಡ್ಡಿ ಕಟ್ಟತ್ತೆ, ವಾರಕ್ಕೆ ಮೂರು ಸಾವಿರ ರೂಪಾಯಿ ಕಟ್ಟೋದು. ಜಸ್ಟ್ ಇಮ್ಯಾಜಿನ್ ಮಾಡಿರಿ, ವಾರಕ್ಕೆ ಮೂರು ಸಾವಿರ ರೂಪಾಯಿ ಕಟ್ಟೋದು ಅಂದ್ರೆ ಎಷ್ಟು ಪ್ರೆಷರ್ ಇರ್ತೈತೆ ಮನುಷ್ಯಾಗ. ಹಾಂ, ಅದನ್ನು ಹ್ಯಾಂಡ್ಲ್ ಮಾಡಿ ಮಾಡೋದು ಎಷ್ಟು ಕಷ್ಟ ಐತಿ. ಈ ಒಂದು ಈ ಈ ಈ ಈ ಪರಿಸ್ಥಿತಿ ಒಳಗೆ ನಾವು ಭಾಳ ಸಿಕ್ಕಾಕೊಳ್ಳೋದು ವಜ್ಜೆ ಆಗ್ತೈತೆ. ಸೊ ಆ ಅದು ಆ ಸಿಚುವೇಶನ್ ಕೇಳೇ ನನಗೆ, ಅಂದ್ರೆ ನನಗೆ ಇಮ್ಯಾಜಿನ್ ಮಾಡ್ಕೊಳಕ್ಕೆ ಆಗಲಿಲ್ಲ ನಂಗೆ, ಹೌದಾ? ಈಗ ನಾವು ತಿಂಗ್ಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ದುಡಿಯತ್ತೀವಿ, ನಾವು ವಾರಕ್ಕೆ ಮೂರು ಸಾವಿರ ರೂಪಾಯಿ ಕಟ್ಟಂದ್ರೆ ಭಾಳ ಕೆಟ್ಟ ಅನಿಸ್ತದೆ ಅದು. ಆ ಒಂದು ಆ ಮನುಷ್ಯನ ಮನಸ್ಥಿತಿ ಹೆಂಗಿರ್ತೈತೆ ಅಂದ್ರೆ ಅದು ಅಷ್ಟು ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ. ಸೊ ಹಂಗಾಗಿ ಆ ಥರದ ಮಿಸ್ಟೇಕುಗಳು ನಾವು ಮಾಡೋದು ಬೇಡ. ನಮ್ಮ ಕಡೆ ಏನೈತಿ ಅದಷ್ಟೇ. ನಾವು ಯಾಕೆ ಇನ್ನೊಬ್ಬರಿಗೆ ಅಷ್ಟೆಲ್ಲ ರೊಕ್ಕ ಕೊಡಿಸಿ ಅವ್ರ ಪರವಾಗಿ ನಾವು ಬಡ್ಡಿ ಕಟ್ಟಿ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತೈತಿ. ಎಷ್ಟು ನಮ್ಮ ಕೆಪಾಸಿಟಿ ಎಷ್ಟೈತಿ, ನಾವು ಎಷ್ಟು ಕೊಡ್ಬೋದು, ನಾವು ಎಷ್ಟು ಹೆಲ್ಪ್ ಮಾಡ್ಬೋದು. ಓಕೆ, ನೀವು ಹೆಲ್ಪ್ ಮಾಡಿರಿ, ನೀವು ಸಹ ನೀವು ಎಲ್ಲರಿಗೂ ರೊಕ್ಕ ಕೊಡ್ರಿ, ಏನೂ ಇಲ್ಲ, ಅಭ್ಯಂತರ ಏನೂ ಇಲ್ಲ. ಆದ್ರೆ ನಿಮ್ಮ ಯೋಗ್ಯತೆ, ನಿಮ್ಮ ಲಿಮಿಟ್ಸ್, ನಿಮ್ಮ ಕೆಪಾಸಿಟಿ ದಾಟಿ ಮಾಡೋಕೆ ಹೋಗ್ಬೇಡ್ರಿ ಅಂತ. ಅವಾಗ ಏನಾಗ್ತೈತಿ, ಅದೇನೋ ಊರಾಗ ಹೋಗು ಮಾರಿನ ಮೈ ಮೇಲೆ ಎಳ್ಕೊಂಡು ಅನ್ನೋ ಒಂದು ಪರಿಸ್ಥಿತಿ ಆಗ್ತೈತಿ. ಸೊ ಅದು ಬ್ಯಾಡ್ ಅಂತ ನನಗೆ ಅನಿಸ್ತೈತಿ. ಇನ್ನು ಭಾಳ ಇಂಪಾರ್ಟೆಂಟ್ ನೆಕ್ಸ್ಟ್ ಏನು ಬರ್ತೈತಪ್ಪ, ಇನ್ನೊಂದು ಪಾಯಿಂಟ್ ಅಬ್ಸರ್ವ್ ಮಾಡೋದಂದ್ರೆ ಈ ಅವಶ್ಯಕತೆ ಮೀರಿ ನಾವು ತೋರ್ ತೋರಿಸ್ಕೊಳ್ಳುವಂಥದ್ದು. ಅವಶ್ಯಕತೆ ಮೀರಿ ತೋರಿಸ್ಕೊಳ್ಳೋದು ಅನ್ನೋಕ್ಕಿಂತ ಒಂಥರ ಶೋಕಿನ ಅನ್ಕೋಬೋದು ಇದನ್ನ, ಬೇರೆಯವ್ರನ್ನ ಮೆಚ್ಸೋಕ್ಕಾಗಿರ್ಬೋದು. ಈಗ ನಮ್ಗೆ ಈಗ ನನ್ನ ಹತ್ರ ಒಂದು ಗಾಡಿ ಐತಿ, ಹೌದಾ? ನನ್ನ ಕೆಲ್ಸಕ್ಕೆ ನನಗೆ ಒಂದು ಗಾಡಿಯಿಂದ ನನ್ನ ಕೆಲಸ ಎಲ್ಲ ನಡೀತೈತೆ ಅಂದ್ಕೊಳ್ಳೋಣ. ನಾವೇನು ಮಾಡೋದು, ಇನ್ನೊಬ್ರಿಗೆ ಯಾರಿಗೋ ತೋರ್ಸೋಕ್ಕಾಗಲ್ಲ, ಮನೆ ಮುಂದೆ ಇನ್ನೊಂದು ಗಾಡಿ ಇರಲಿ ಅನ್ನೋ ಒಂದು ಇದಕ್ಕೆ ಇರಲಿ, ನಿಮ್ಮ ಸಂಪಾದನೆ ಈ ಗಾಡಿಯಿಂದ ನಾಲ್ಕು ಪಟ್ಟು ಜಾಸ್ತಿ ಐತಿ ಅನ್ನೋಂಗಿದ್ರೆ ಇನ್ನೊಂದಲ್ಲ ಎರಡು ಗಾಡಿ ತಂದು ನಿಲ್ಸೋನು, there is no ಅಲ್ಲೇನು ಪಾಯಿಂಟೇ ಬರೋದಿಲ್ಲ, ಹೌದಾ? ಈಗ ಯಾರೋ ಒಬ್ಬ ತಿಂಗ್ಳಿಗೆ ಒಂದು ಕೋಟಿ ಟರ್ನ್ ಓವರ್ ಮಾಡ್ತಾನಪ್ಪ ಅಂತಂದ್ರೆ ಅವ ಇನ್ನೊಂದು ಗಾಡಿ ತಂದು ಇನ್ನೂ ಹತ್ತು ಗಾಡಿ ತಂದು ನಿಲ್ಸ್ಕೊಳ್ತೀರಿ, ನೋ ಪ್ರಾಬ್ಲಮ್. ಬಟ್ ನಾವು ಮಾಡ್ದದ ಸಂಪಾದನೆ ನಾಲ್ಕು ಡಿಜಿಟ್ನಾಗ ಮೂರು ಡಿಜಿಟ್ನಾಗ ಮಾಡಿ ನಾವು ಇ ಎಮ್ ಐ ಮಾಡಿಕೊಂಡು ಅದನ್ನು ತೋರ್ಸಕ್ಕೆ ತಂದು ಮೂರು ದಿನಕ್ಕೆ ಹೋಗ್ಬಿಡ್ತೈತೆ. ಅದು ಎಷ್ಟು ದಿನ ತೋರಿಸ್ತೀರಿ, ನಾವು ಎಷ್ಟು ದಿನ ತೋರ್ಸೋಕೆ ಆಗ್ತೈತಿ, ಹೌದಾ? ಸೊ ಹಂಗಾಗಿ ಈ ಥರ ತೋರಿ ತೋರ್ಸೋಕ್ಕಾಗಲಿ ಮೆಚ್ಸೋಕ್ಕಾಗಲಿ ಇನ್ನೊಬ್ರ ಸಂಬಂಧ ಅವ್ರು ತಂದಾರಂತ ನಾವು ತರೋದು. ಈಗ ನಮ್ಮ ಕಡೆ ಒಂದು ಫೋನ್ ಇರ್ತೈತಿ, ಯಾವೊಬ್ಬ ಯಾರೋ ಒಂದು ಫೋನ್ ತೊಗೋತಾನಂದ್ರೆ ಐಫೋನ್ ನಾವು ತೊಗೊಳ್ಳೋದು, ಐಫೋನ್ ಸೆವೆಂಟೀನ್ ಬಂದೈತೆ ಅಂದ್ಕೊಳ್ಳಿ ಅದನ್ನೂ ತೊಗೊಳ್ಳೋಣ ಅನ್ನೋದು, ಇ ಎಮ್ ಐಸ್ ಕೊಡ್ತಾರಂದ ತಕ್ಷಣ ಅವೆಲ್ಲ ಮಾಡೋದು ಸ್ವಲ್ಪ ನಮ್ಮ ಮೈ ಮೇಲೆ ನಾವು ಕಲ್ಲು ಹಾಕೊಂಡಂಗದ. ಸೊ ಅದು ಅದು ಅನುಭವಿಸ್ದಾರಿಗೆ ಗೊತ್ತಿರ್ತೈತಿ. ಓಕೆ, ಸೊ ಹಂಗಾಗಿ ಇದನ್ನು ಸ್ವಲ್ಪ ಅವಾಯ್ಡ್ ಮಾಡೋದು ಭಾಳ ಬೆಟರ್. ಅದು ಬಿಟ್ಟರೆ ನೆಕ್ಸ್ಟ್ ಭಾಳ ಅಂದ್ರೆ ಆನ್ಲೈನ್ ಶಾಪಿಂಗ್ ಒಂದು. ಆನ್ಲೈನ್ ಶಾಪಿಂಗ್ ಅಂತೂ ಇಷ್ಟು ನಮ್ಮನ್ನು ಟ್ರ್ಯಾಪ್ ಮಾಡ್ತೈತದ. ಅದು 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 ಕಂಪ್ನಿದು ಸ್ಟ್ರಕ್ಚರ್ ಅದು ಬಿಸ್ನೆಸ್ ಅದು. ಸೊ ಈಗ ನಾವು ಏನೋ ಒಂದು ಇಮ್ಯಾಜಿನ್ ಮಾಡ್ತೀವಿ, ಓಕೆ ಇದೇನೋ ಒಂದು ಐಟಮ್ ತೊಗೊ, ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಒಳಗೆ ನಿಮ್ಮ ಕಣ್ಣು ಮುಂದೆ ಕಾಣ್ತೈತೆ ಅದು. ನಿಮ್ಮ ಫೋನ್ಯಾಗ ನಿಮ್ಗೆ ಅದು ಎಲ್ಲೋ ಒಂದು ಕಡೆ ನಿಮಗೆ ಪಾಪಪ್ ಆಗೇ ಆಗ್ತೈತಿ, ನೀವು ಅದನ್ನ ನೋಡೇ ನೋಡ್ತೀರಿ, ನೋಡಿ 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 ನಿಮ್ಗೆ ಆರ್ಡ್ರ್ ಮಾಡ್ಕೊಂಡ ಸಮಾಧಾನ. ಸೊ ಈ ಅಡಿಕ್ಷನಿಂದ ದುಡ್ಡು ಇಷ್ಟು ಹೋಗ್ತವೆ. ನಮ್ಮ ನಮ್ಮ ಮೈಂಡ್ ಸೆಟ್ ಏನ, ಐವತ್ತು ಐ ಐವತ್ತೊಂಬತ್ತು ರೂಪಾಯಿ ಐತಿ, ಅರವತ್ತು ರೂಪಾಯಿ ಐತಿ, ನೂರು ರೂಪಾಯಿ ಐತಿ, ಎರಡು ನೂರು ರೂಪಾಯಿ ಐತಿ ಅನ್ಕೋತ ನಾವು ಸಣ್ಣ ಅಮೌಂಟ್ ಅನ್ಕೊಂತೀವಿ. But end of the day end of the day ನೀವು ಮಂತ್ ಎಂಡಿಗೆ ಕುಂತು ಲೆಕ್ಕ ಮಾಡಿದ್ರಿ ಅಂದ್ರೆ ಹ್ಯೂಜ್ ಎಕ್ಸ್ಪೆನ್ಸಸ್ ಆಗ್ತೈತಿ, ಹ್ಯೂಜ್ ಹ್ಯೂಜ್ ಆಗ್ತೈತಿ. ಸೊ ಹಂಗಾಗಿ ಅದನ್ನು ನಾವು ಕಂಟ್ರೋಲ್ನಾಗ ಇಟ್ಕೊಳ್ಳೋದು ಭಾಳ ಚಲೋ. ಇನ್ನು ನೆಕ್ಸ್ಟ್ ಭಾಳ ದೊಡ್ಡ ಹೊಲಸು ಅಂದ್ರೆ ಕ್ರೆಡಿಟ್ ಕಾರ್ಡ್. ಕ್ರೆಡಿಟ್ ಕಾರ್ಡ್ ಒಳಗೆ ನಿಮ್ಗೆ ಬರೀ ಏನಂತಾರೆ, ಕ್ರೆಡಿಟ್ ಕಾರ್ಡ್ ಒಂದು ಜೀರೋ ಡೌನ್ ಪೇಮೆಂಟ್ ಅಂತಾರೆ. ಭಾಳ ಅಂದ್ರೆ ಭಾಳ ಹೊಲಿಗೆ ಅದು. ಈಗ ಕ್ರೆಡಿಟ್ ಕಾರ್ಡ್ ನಮ್ಮ ಕಡೆ ಕೊಟ್ಟಾರ ಅಂದ್ಕೊಳ್ಳಿ, ನಲವತ್ತೈವತ್ತು ಸಾವಿರ ರೂಪಾಯಿ ಲಿಮಿಟ್ ಕೊಟ್ಟಾರಂದ್ರೆ ಅದ್ರ ಫಿಫ್ಟಿ ಪರ್ಸೆಂಟ್ ಯೂಸ್ ಮಾಡ್ಕೋಬೇಕು ನಾವು. ಕೊಟ್ಟಾರ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ಕ್ರೆಡಿಟ್ ಕಾರ್ಡ್ ಒಳಗೆ ನೀವು ಝೀರೋ ಡೌನ್ ಪೇಮೆಂಟ್ ಅಂತೇಳಿ ಏನೋ ಐಟಮ್ ತೊಗೋರಿ, ನಿಮ್ಗೆ ಸಿಕ್ಸ್ಟೀನ್ ಪರ್ಸೆಂಟ್ ನಿಮ್ಗೆ ಇಂಟ್ರೆಸ್ಟ್ ಬೀಳ್ತೈತಿ. ಸ್ಟಾರ್ಟಿಂಗ್ ಅಷ್ಟೇ ನಿಮ್ಗೆ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಆಪ್ ಆಗ್ತೈತಿ. ಫಾರ್ ಎಕ್ಸಾಂಪಲ್ ನಿಮ್ದು ಮೊಬೈಲ್ ಇ ಎಮ್ ಐ ಮೂರು ಸಾವಿರದ ಎಂಟುನೂರು ರೂಪಾಯಿ ಇತ್ತಪ್ಪ ಅಂತಂದ್ರೆ ನಿಮಗೆ ಪ್ಲಸ್ ನಾಲ್ಕು ಸಾವಿರದ ಐದುನೂರು ಆರುನೂರು ಮಟನೂ ಬರ್ತೈತಿ. ನಾ ಕಟ್ತೇನೆ ಇದನ್ನು. ಮ ಈಗ ಒಬ್ಬ ಮ ಎದುರುಗಡೆ ಇರೋ ಮನುಷ್ಯ ನನಗೆ ಆಗಿ ಬರಾಕತ್ತಿಲ್ಲ, ಅವನ್ನ ನಾನು ಜಗಳ ಮಾಡಿ ಯುದ್ಧ ಮಾಡಿ ಸಾಯಿಸುವಂಥ ಅವಶ್ಯಕತೆ ಇಲ್ಲ. ಅದು ಹಿಂದಿನ ಕಾಲಕ್ಕಿತ್ತು, ಈಗೇನಿಲ್ಲ. ಒಂದು ಕ್ರೆಡಿಟ್ ಕಾರ್ಡ್ ಕೊಡಿಸಿದಂದ್ರೆ ಸಾಕು ನಾವು. ಸೊ ಹಾಗಾಗಿ ನನ್ನ ಅನುಭವ ಏನು, ನನ್ನ ಎಕ್ಸ್ಪೀರಿಯನ್ಸ್ ಏನಪ್ಪ ಅಂತಂದ್ರೆ, ನಾವು ಕ್ರೆಡಿಟ್ ಕಾರ್ಡ್ನೊಳಗೆ ಆದಷ್ಟು ಇ ಎಮ್ ಐ ಆಮೇಲೆ ತೊಗೊಳ್ಳೋದೆಲ್ಲ ಸ್ವಲ್ಪ ಕಡಿಮೆ ಮಾಡೋದು. ನಿಮ್ಮ ನಿಮ್ಮ ಸಂಪಾದನೆ ಇದ್ರೆ ಈಗ ನೋಡಿರಿ, ಕ್ರೆಡಿಟ್ ಕಾರ್ಡ್ ಒಳಗೆ ನಾವು ಕ್ಯಾಶ್ನ ಹದಿನೈದು ಸಾವಿರ ರೂಪಾಯಿ ಮಿನಿಮಮ್ ವಿಡ್ರಾ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಲ್ವತ್ತು ಸಾವಿರ ಲಿಮಿಟ್ ಇದ್ರೆ ನಾವು ಹದಿನೈದು ಸಾವಿರ ವಿಡ್ರಾ ಮಾಡ್ಬೋದು. ಸೊ ಈ ಹದಿನೈದು ಸಾವಿರ ವಿಡ್ರಾ ಮಾಡಾಕತ್ತೇವಪ್ಪ, ಹೌದು ಹದಿನೈದು ಸಾವಿರ ವಿಡ್ರಾ ಮಾಡಾಕತ್ತೇವೆ. ಹದಿನೈದು ಸಾವಿರ ವಿಡ್ರಾ ಮಾಡಿ next thirty days thirty one days ಒಳಗೆ ನೀವು ಪೇ ಮಾಡ್ತೀರಿ ಅಂದ್ರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ವರೆಗೂ ನಿಮ್ಗೆ ಇದು ಬರುತ್ತೆ, ಏನೋ ಇಂಟ್ರೆಸ್ಟ್ ಬೀಳ್ತೈತಿ. ಸೊ ಅವಾಗ ಬೆಟರ್ ನೀವು ಪೇ ಮಾಡಿದ್ರೆ ಅದ್ರೊಳಗೆ. ಇನ್ ಕೇಸ್ ನೀವು ಡಿಲೇ ಮಾಡಿದ್ರಿಪ್ಪ ಅಂತಂದ್ರೆ ಮಿನಿಮಮ್ ಡ್ಯೂ ಅಂತ ಬರ್ತೈತಿ, ಇಲ್ಲ ಫುಲ್ ಅಮೌಂಟ್ ಸೆಟಲ್ಮೆಂಟ್ ಇರ್ತೈತಿ. ನೀವು ಏ ಮಿನಿಮಮ್ ಡ್ಯೂ ಕಡಿಮೆ ಐತಲೆ ಅಂತ ಕಟ್ಟಿದರೆ ನೀವು ಟ್ರ್ಯಾಪ್ನಾಗ ಸಿಕ್ಕಾಕೊಂಡ್ರೆ ಅಂತ ಲೆಕ್ಕ. ಅವ್ನು ನೆಕ್ಸ್ಟ್ ಮಂತಿಂದ ನಿಮ್ಗೆ ಇಂಟ್ರೆಸ್ಟ್ ನೀವು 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 ಕ್ಯಾಲ್ಕುಲೇಷನ್ ಮಾಡೋಕ್ಕೂ ಬರೋದಿಲ್ಲ. ಸೊ ಆ ರೇಂಜಿಗೆ ಇಂಟ್ರೆಸ್ಟ್ ಇರ್ತದೆ. ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡೋದು ಭಾಳ ಬೆಸ್ಟ್. ಇದು ಇವೆಲ್ಲ ಮ್ಯಾಲೆ ಮ್ಯಾಲಿನವು, ಇವು ಇನ್ನೂ ಭಾಳ ಅದಾವೆ. ಮಾತಾಡ್ಕೊಂತ ಕುಂತ್ರೆ ಮಾತಾಡ್ಕೊಂತ ಮಾತಾಡ್ಬೋದು, ಭಾಳ ಮಾಡ್ಬೋದು. ಯಾಕಂದ್ರೆ ಇದನ್ನ ಯಾವುದನ್ನು ಬರೆದು ಓದಿ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರ್ತೈತೆ ನಮ್ಮ ಲೈಫ್ನಾಗ. ಒಂದಲ್ಲ ಒಂದು ಟೈಮ್ನಾಗ ನಾವು ಈ ತಪ್ಪುಗಳನ್ನ, ಈ ಮಿಸ್ಟೇಕ್ಗಳನ್ನು, ಈ ಒಂದು ಥರದ ಆಟಗಳನ್ನ ನಾವು ಆಡಿರ್ತೇವೆ. ಅದು ಸೊ ಹಾಗಾಗಿ ಇದನ್ನೆಲ್ಲ ನಾವು ಸ್ವಲ್ಪ ಕಂಟ್ರೋಲಿಗೆ ತೊಗೊಂಡ್ರೆ ನಾವು ಸಂಪಾದನೆ ಮಾಡಿದಂಥ ದುಡ್ಡನ್ನು ನಾವೆಲ್ಲಾದರೂ ಒಂದು ರೂಪಾಯಿ ಉಳ್ಸೋಕೆ ಸಾಧ್ಯ ಐತಿ. ಇಲ್ಲಾಂದ್ರೆ ಹಿಂಗೆ ಬರ್ತೈತಿ, ಹಿಂಗೆ ಹೋಗ್ತೈತಿ, ಅದು ಗೊತ್ತಾಗೋದಿಲ್ಲ ಎಲ್ಲಿ ಬಂತು ಎಲ್ಲಿ ಹೋತಂತ. ಸೊ ಹಂಗಾಗಿ ಆದಷ್ಟು ಇವನ್ನೆಲ್ಲ ಸ್ವಲ್ಪ ಎಲ್ಲರೂ ಮಾಡಂಗಿಲ್ಲ, ಮಾಡ್ತಿರೋರು ಅವಾಯ್ಡ್ ಮಾಡಿದ್ರೆ ಭಾಳ ಚಲೋದು. ಯಾರಿಗಿದ ಯಾರು ಮಾಡ್ತಿರ್ತಾರೋ ಅವ್ರಿಗೆ ಅವ್ರಿಗಂತನ ಸ್ಪೆಷಲ್ ಆಗಿ ನಾವು ಮಾಡೇವಪ್ಪ ಅಂತಂದ್ರೆ ನಾವು ಇದರಲ್ಲಿ ಇಷ್ಟು ಹೇಳಿದ್ರಲ್ಲ, ನಾನು ಇದರಲ್ಲಿ ನಾನು ಒಂದು ಎರಡು ಮಾಡಿದ್ದೀನಿ. ಸೊ ಹಂಗಾಗಿ ನಾನು ಇದನ್ನು ಹೇಳತ್ತೀನಿ. ಸೊ ಹಂಗಾಗಿ ಇನ್ನೊಂದಿಷ್ಟು ಇನ್ನೊಂದಿಷ್ಟು ಕೆಲವು ಕಡೆ ನೋಡೇನು ನಾನು, ಕಿವಿಲೇ ಕೇಳೇನಿ. ಸೊ ಹಾಗಾಗಿ ಅದನ್ನು ನಾನು ಇಲ್ಲಿ ಹಂಚ್ಕೊಳತ್ತೀನಿ. ಆದಷ್ಟು ಇದನ್ನೆಲ್ಲ ಅವಾಯ್ಡ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ದುಡ್ಡನ್ನ ನಾವು ಹೆಂಗೆ ಉಳಿಸ್ಕೊಳ್ಳೋದು, ಯಾವ ರೀತಿಯಾಗಿ ಸೇವಿಂಗ್ ಪ್ಲ್ಯಾನ್ ಮಾಡೋದು ಅಂತೇಳಿ ಮಾಡೋಣ. ನಾನು ನನ್ನ ನನ್ನ ಒಂದು ನಮ್ಮ ಕಡಿಮೆ ಸ್ಯಾಲ್ರಿ ಒಳಗೂ ನಾನು ಹೆಂಗೆ ಪ್ಲ್ಯಾನ್ ಮಾಡ್ತೀನಿ, ನೀವು ಹೆಂಗೆ ಮಾಡ್ಬೋದು. ಹತ್ತು ಸಾವಿರ ಇರಲಿ, ಹದಿನೈದು ಸಾವಿರ ಇರಲಿ, ಇಪ್ಪತ್ತು ಸಾವಿರ, ಡಿಪೆಂಡ್ಸ್ ಆನ್ ಎಲ್ಲ ನಮ್ಮ ಮೈಂಡ್ಸೆಟ್ ಮೇಲೆ ಇರ್ತೈತಿ. ನೀವು ತಿಂಗ್ಳಿಗೆ ಐದು ಸಾವಿರ ಉಳಿಸ್ತೇನೆ ಅಂದ್ರೆ ಉಳಿಸ್ಕೋಬೋದು, ಪಾಸಿಬಿಲಿಟಿ ಐತಿ. ಬಟ್ ಹೆಂಗೆ ಐತಂದ್ರೆ ನಮ್ಮ ಮೈಂಡ್ಸೆಟ್ ಅದು. ಏ ಆಗಂಗಿಲ್ಲ, ಖರ್ಚಾಕೈತಿ ಹೋಗ್ತೇನೆ, ಖರ್ಚು ಆಗ್ತೈತೆ, ಅದು ಖರ್ಚು ಮಾಡೋದೇನು ದೊಡ್ಡ ವಿಷಯ ಅಲ್ಲ. ಬಟ್ ಇದನ್ನೆಲ್ಲ ಕಂಟ್ರೋಲ್ ಮಾಡಿ. ನೀವು ಹೇಳಿದ್ನಲ್ಲ, ದಿನಕ್ಕೆ ನಾವು ಎಷ್ಟು ಕಪ್ ಚಹಾ ಕುಡಿತೇವಲ್ಲ ಅಷ್ಟು ಕಪ್ ಚಹಾನು ಲೆಕ್ಕ ಹಾಕಿ ರೊಕ್ಕ ಉಳಿಸ್ಬೋದು ನಾವು. ದೊಡ್ಡ ವಿಷಯ ಅಲ್ಲ ಅದು. ಬಟ್ ನೋಡೋಕೆ ಸಿಲ್ಲಿ ಅನ್ನಿಸ್ತೈತಿ, ಬಟ್ ಭಾಳ ಭಾಳ ಚಂದ ಅವೆಲ್ಲ ಸೇವಿಂಗ್ಸ್ ಆಗ್ತಾವೆ. ಸೊ ಅದೆಲ್ಲ ಮಾಡೋದು, ಅದನ್ನೆಲ್ಲ ನಾವು ಮುಂದಿನ ವಿಡಿಯೋದೊಳಗೆ ಮಾತಾಡೋಣ. ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯಗಳನ್ನು ನಾನು ಮತ್ತು ನೆಕ್ಸ್ಟ್ ವಿಡಿಯೋದಾಗ ನೋಡೋಣ. Thank you, bye.